ನನಗೇನಿಲ್ಲ ಸರ್, ನಾನೇನು ಹೇಳಿ ಸರ್, ಅವರು ವಿಡಿಯೋ ಮತ್ತೆ ಯಾರು ಬಂದು ಗಲಾಟೆ ಮಾಡಿದಾರೆ ಅದಷ್ಟು ತಗೊಂಡಿದ್ದಾರೆ. ಬಹುಶಃ ಈಗ ಇನ್ನು ಸ್ವಲ್ಪ ಹೊತ್ತು ತಗೊಂಡು ಬಹುಶಃ ಅರೆಸ್ಟ್ ಎಲ್ಲ ಆಗೋಗಿದೆ, ಎಲ್ಲವೂ ಆಗಿದೆ.
FIR ಆಗಿದೆಯಾ ಈ FIR ನೀವೇ ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಇದು ಮೂರನೇ ಸಲ ಆಗಿರೋದು, ಮೂರನೇ ಸಲ ಸರ್.
ಎಷ್ಟು ಜನದ ಮೇಲೆ ಅಲ್ಲ, ಎಷ್ಟು ಜನ
ಅಲ್ಲಿ ಸೈಬರ್ ಕ್ರೈಮ್ ಅಲ್ಲಿ ಯಾಕೆ ಕೊಟ್ಟಿರೋದು ಅಂತ ನಿಮ್ಮ?
ಸೈಬರ್ ಕ್ರೈಮ್ ಇಷ್ಟೇ ಲಾಸ್ಟ್ ಸಲ ಆಗಿತ್ತಲ್ಲ, ಅಲ್ಲಿ ಅದು ಸೋಷಿಯಲ್ ಮೀಡಿಯಾ ಪ್ರತಿದಿನ ಬರ್ತಾನೆ ಇದೆ ಸರ್.
ಹಾ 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 ಹಾ.
ಏನ್ ಗೊತ್ತಾ, ನಿಮ್ಗೆ ನೇರವಾಗಿ ಹೇಳ್ತೀನಿ ಕೇಳಿ, ಅಲ್ಲಿ ಒಂದು ಸ್ಪಷ್ಟವಾಗಿ ಹೇಳ್ತೀನಿ ಕೇಳಿ, ಎಷ್ಟೋ ಜನ ಅರ್ಥನೇ ಮಾಡ್ಕೊಳ್ಳ ಸರ್.
ಮರದ್ ಮರದ್.
ನಮಗೆ ಸುದೀಪ್ ಸರ್ ಜೊತೆ ಒಂದು ಪ್ರೀತಿಯ ಬಾಂಡಿಂಗ್ ಇದ್ದೇ ಇರುತ್ತೆ. ಎಲ್ಲ ಕಲಾವಿದರು ನಮ್ಮವರೇ ಸರ್, ದರ್ಶನ್ ಸರ್ ಕೂಡ ನಮ್ಮವರೇ. ಬಟ್ ಏನು ಅಂದ್ರೆ ಅಲ್ಲೊಂದು ಸಂತಾಪ ಸಭೆ ನಡೀತಾ ಇತ್ತು, ಅದು ತುಂಬಾ ದೊಡ್ಡ ಕಾರ್ಯಕ್ರಮ. ಆ ಪ್ರೋಗ್ರಾಮ್ ಅಲ್ಲಿ ಎಲ್ಲರೂ ಒಂದು ಮನವಿ, ತಾಯಿ ಎಲ್ರಿಗೂ ತಾಯಿನೇ, ಸುದೀಪ್ ಸರ್ ಅವ್ರ ತಾಯಿ ಕೂಡ ನಮಗ್ ತಾಯಿ ಇದ್ದಂಗೆ, ನೀವೆಲ್ಲರೂ ಒಪ್ಕೊಳ್ಳೋದಾದ್ರೆ ಇವತ್ತು ಅವ್ರು ತೀರ್ಕೊಂಡಿದ್ದಾರೆ, ಆ ಸಾವು ಮುಗಿಸಿ ಈಗ ಬಂದಿದ್ದೀನಿ, ಒಂದ್ ನಿಮಿಷ ಸಂತಾಪ ಹೇಳ್ಬೋದಾ ಅಂದೆ. ಅಲ್ಲಿ ಎದ್ದು ನಿಂತ್ಕೊಂಡು ಸಂತಾಪ, ಮಿನಿಸ್ಟ್ರು MLA ಎಲ್ಲ ಇದ್ರು, ಒಂದ್ 20,000 ಜನ ಕ್ರೌಡ್ ಇದ್ರು. ನಾನು ಕೇಳ್ಕೊಂಡ ತಕ್ಷಣ ಮಿನಿಸ್ಟ್ರು MLA ಎಲ್ಲರೂ ನಿಂತ್ಕೊಂಡು ಗೌರವ ತೋರಿಸ್ತಾ ಇದ್ರು. ತಕ್ಷಣ ಯಾರು ಸತ್ರ ನಮ್ಗೇನು ಜೈ ಡಿ ಹಿಂಗ್ ಕೂಗೋಕ್ ಶುರು ಮಾಡಿದ್ರು. ಆ ವಿಡಿಯೋ ಕೂಡ ಇತ್ತು, ನಾನು ಹಾಕಿದ್ದೆ. ಅದೆಲ್ಲ ಇಂಪ್ಯಾಕ್ಟ್ ಮೊನ್ನೆ ಬಿಡಿ, ಇದೇನಾಗುತ್ತೆ ಇನ್ಯಾವ್ಯಾವ್ದೋ ರೂಪ ತೊಳತ್ತೆ. ಎಲ್ರಿಗೂ ಒಂದೇ ಮಾತು ಹೇಳೋದು ಸರ್, ಪಾಪ ನಾನೊಂದು ಪ್ರಾಮಾಣಿಕವಾಗಿ ಹೇಳ್ತೀನಿ ಸರ್, ಅವ್ರು ಪಾಪ ದರ್ಶನ್ ಸರ್, ನಾನು ಯಾರು ವಿರುದ್ಧನೂ ಕೊಟ್ಟಿಲ್ಲ ಸರ್.
ಎಷ್ಟು ಜನ ವಿರುದ್ಧ ದೂರು ಕೊಟ್ಟಿದ್ದೀರಾ ಸರ್ ನೀವು? ಹಾ ಹಾ.
ಏನಾಗಿದೆ ವಿಡಿಯೋ ನೋಡಿ ಅವ್ರು ಡಿಸೈಡ್ ಮಾಡಿದ್ರು ಸರ್, ದೂರ ಅಂತ ಕನ್ಸಿಡರ್ ಮಾಡಬೇಡಿ ಸರ್, ನಾನು ಏನು ಹೇಳಲ್ಲ, ಇಷ್ಟೇ ಹೇಳೋದು.
ಅಲ್ಲ, ಈ ಕಂಪ್ಲೇಂಟ್ ಅಲ್ಲಿ ಏನಂತ ಬರ್ಕೊಟ್ಟಿದ್ದೀರಾ ಅಂತ?
ಯಾರು ಮಾಡಿದಾರೆ ನನ್ಗೆ ಸ್ವಲ್ಪ ಹೊತ್ತು ಒಳಗೋಗ್ತಾರೆ. ಅಂಡ್ ಇದಕ್ಕೂ ಮುಂಚೆ ಯಾರು ಸೋಷಿಯಲ್ ಮೀಡಿಯಾ ಥ್ರೆಟ್ ಮಾಡಿದಾರೆ ಅದೆಲ್ಲ ಹೋಗ್ತಾರೆ. ಟ್ವಿಟರ್ಲಿ ಕೆಲವರು ಒಂದಷ್ಟು ಗ್ರೂಪ್ಗಳು ಮಾಡ್ಕೊಂಡಿದ್ದಾವೆ ಸರ್. ಇವರೆಲ್ಲ ಹೆಂಗ್ ಗೊತ್ತಾ, ಒಂದು 2,000 ಅಥವಾ 1-1.5 ಸಾವಿರ ಗ್ರೂಪ್ ಮಾಡ್ಕೊಳ್ಳೋದು. ಆ ಗ್ರೂಪಲ್ಲಿ ಏನು ಕೆಲಸ ಅಂದ್ರೆ, ಹೇ ಈ ಅಕೌಂಟ್ಲಿ ಮೆಸೇಜ್ ಬಂದೈತೆ, ಮಿಸ್ ಮಾಡದೆ ಪೋಸ್ಟ್ ಹಾಕೋರೆ, ಎಕ್ಸ್ಟ್ರೀಮ್ ನೆಗೆಟಿವ್ ಕಮೆಂಟ್ ಹಾಕಿ ಒಂದು ವೇವ್ ಬಿಲ್ಡ್ ಮಾಡಿ ಮತ್ತೆ ಮಾಡ್ಕೊಂಡವ್ರು. ಇದು ನನಗೇನೋ ಅಂಥದ್ದೇನೆ ಎಫೆಕ್ಟ್ ಸರ್. ನಿಜ ಹೇಳಬೇಕು ಅಂದ್ರೆ I thanks to ನನ್ನ thanks, sincere thanks to Darshan sir fans. ಯಾಕೆಂದ್ರೆ ಅವ್ರ ಹಂಗಂದು ಒಂದು ಒಂದನೇ ಹೊಸ ಕಾರ್ ತಳ ಮಾಡಿದ್ರು, ಒಂದೊಂದು ಒಂದು ಅಮೆರಿಕ ಅಕ್ಕ ಸಮ್ಮೇಳನ ಕಳಿಸ್ಕೊಟ್ರು. ಅವ್ರಂಗೆ ಬೈದು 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 ಬೈದುನೇ 3 ಹೊಸ ಸಿನಿಮಾ ನಂಗೆ ಸಿಕ್ತು ಸರ್. ಅವ್ರು ಬೈದು ಬೈದು DKD ಏನಿಷ್ಟಂದ್ರೆ ಎಲ್ಲ ಪೋಸ್ಟ್ ಹಾಕಿ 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 ಕಮೆಂಟ್ ಕನಿಷ್ಠ ಬೇರೆಯವ್ರಿಗೆಲ್ಲ ಇಸ್ಕೊಂಡು ರಾಜನಾಗಿರ್ತೀನಿ ಸರ್. ಇದು ಎಕ್ಸ್ಟ್ರೀಮ್ ಆದಾಗ ನಾವು ತಡೆಯೋಕ್ಕಲ್ಲ. 2 ಸಲ ಕೈ ಹೋದ್ಸಲ ಆಕ್ಚುಲಿ ಕೈ ಮಾಡಿದ ವಿಡಿಯೋ ಇದೆ ಸರ್. ಸರ್ ಎಲ್ಲ ಅದೆಲ್ಲ ಬಿಡಿ ಸರ್, ಹೋದ್ಸಲ ಗಲಾಟೆ ಮಾಡಿದ ವಿಡಿಯೋ ಇದೆ ಸರ್.
ಅಲ್ಲ, ಕೈ ಕೈ ಮಿಲಾಯಿಸಿದ್ರು ಅಂತ ಎಲ್ಲ ಬರ್ಕೊಂಡಿದ್ರಿ, ತುಂಬಾ ಬೇಸರವಾಗಿ ಬರ್ಕೊಂಡಿದ್ರಿ
ನಿನ್ನೆ ಕೈ ಬಿಲಾಸಿದ್ದು ಮೊನ್ನೆ ಸರ್, ಮೊನ್ನೆ
ಅಲ್ಲ, ಅದ್ರ ಬಗ್ಗೆ
ನಿನ್ನೆ.
ಹಲ್ಲೆ ಅಲ್ಲ, ಲಾಸ್ಟ್ ಟೈಮು ಹಲ್ಲೆ ಆಗಿತ್ತು, ಆ ವಿಡಿಯೋ ಇದೆ.
ಏನಾದ್ರು ಕಂಪ್ಲೇಂಟ್ ಕೊಟ್ಟಿದ್ದೀರಾ? ಹಾ ಹಾ.
ಆ ವಿಡಿಯೋ ಅಕಸ್ಮಾತ್ ಅವಾಗ ಬಂದಿದೆ, ಮೆಡಿಕಲ್ ಬೇಲ್ ಸಮೇತ ಇನ್ನೂ ದೊಡ್ಡ ಇಶ್ಯೂ ಆಗ್ತಾ ಇತ್ತು ಸರ್. ಬಹಳಷ್ಟು ಜನ ತಿಳಿದವರು ದರ್ಶನ್ ಸರ್ ಆಪ್ತದ.